ನಾಗಮ್ಮ,
ಅಣ್ಣ, ನಮ್ಮನೆಗ ನಮ್ಮನೆಗೆ ನೀನು ಬರ್ತಾ ಇದೀಯಾ? ಬಾಣ ಅಣ್ಣ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕ, ಅಲ್ಲೇ ನಿಂತ್ಕಣ.
ಯಾಕಮ್ಮ? ಬಾಪ.
ಹಾ ಬಂದೆ ಬಂದೆ, ಅಲ್ಲೇ ನಿಂತ್ಕೊಳ್ರಿ ಇಬ್ರು.
ಅದ್ಯಾಕೆ ಅಲ್ಲೇ ನಿಂತ್ಕೊ ಅಲ್ಲೇ ನಿಂತ್ಕೊಂತವಳೆ? ವಾ, ಹುಚ್ಚುಡ್ಗಿ ಹುಚ್ಚುಡ್ಗಿನೇ ನೀನು. ಏನಕ್ಕೆ ಇವಾಗ ಆರ್ತಿ ತತ್ತಾ ಇರೋದು ನೀನು?
ಅಣ್ಣ, ಮೊದಲನೇ ಸತಿ ನಮ್ಮ ಮನೆಗೆ ಬರ್ತಾ ಇದೀಯ ಅಣ್ಣ, ಅದಕ್ಕೋಸ್ಕರ ನೀನು ನನ್ನ ಪಾಲ್ಗೆ ದೇವ್ರಿದ್ದಂಗೆ ಅಣ್ಣ.
ಅಯ್ಯೋ, ಒಳ್ಳೆ ನಾಗಮ್ಮನು. ಓ, ಸಾಕು ಸಾಕಮ್ಮ, ಸಾಕು.
ಬಾಣ ಬಾಣ ಕೂತ್ಕೋ ಬಾಣ. ರಾಮು,
ಮನೆ ಚೆನ್ನಾಗಿ ಅದೇ? ಹಾಂ, ಎಷ್ಟು ದೊಡ್ಡಗದೆ ಮನೆ? ಓ, ಇದೊಂದು ಅಡುಗೆ ಮನೆ, ಇಲ್ಲೊಂದು ರೂಮು. ಸಾಕು ಸಾಕು, ಎರಡು ಪ್ರಾಣಕ್ಕೆ ಎಷ್ಟು ಬೇಕು.
ಅನಿಕ ಬಂದಿರೋದು ನೀನು? ಅನಿಕ ಬಂದಿರೋದ? ಅಣ್ಣನು ನೀನಿಬ್ರು ಬಂದಿರೋದಾ? ಚೆನ್ನಾಗದಣ್ಣ ಮನೆ?
ಓ, ಸಾಕಿಲ್ಲಮ್ಮ, ಸಾಕು ಸಾಕು, ಇಷ್ಟು ಮಾತ್ರ ಮನೆ.
ನೀನ್ ಹಾಕಿರೋ ಭಿಕ್ಷೆ ಅಣ್ಣ ಇದು.
ಈ ಮಾತುಗಳೇ ನಾನು ಬೇಡ ಅನ್ನೋದು ನೋಡು. ಇನ್ನು ನನ್ನ ತಂಗಿಗೆ ಮಾಡ್ತೀರ, ಇನ್ನು ಯಾರ್ಕಮ್ಮ ಮಾಡಲಿ ನಾನು? ಹಾಂ, ನನ್ನ ಬೆನ್ನಿನ ಹುಟ್ಟಿದ್ದೀರ ನೀವು, ನಾನು ಸಹಾಯ ಮಾಡ್ದಿದ್ರೆ ಆತದಾ?
ಅಣ್ಣ, ಇದು ಕನ್ಸಲ್ಲ ತಾನೇ?
ಒಳ್ಳೆ ಹುಡುಗಿ ನೀನು. ಕಾಣಿಸ ಇದು? ಹಾಂ, ಎಲ್ಲಮ್ಮ ಲಕ್ಷ್ಮಿ ಅಲ್ಲಿ?
ಯಾಕೋ ತಲೆನೋಯ್ತಾ ಇತ್ತು ಈಗ ಹಿಂಗೆ ಗಲಾಟೆಗಳು. ಕೃಷ್ಣ ಹೇಳಿರ್ಬೇಕಲ್ಲ, ರಸತ್ ಮಲ್ಕೊಂಡ್ರೆ ತಡಿ ಅಂತ ಮಲ್ಕೊಂಡ್ರೆ ಇವನ್ ಮಹೇಶ್ನೂ ಬರ್ತಾ ಇಲ್ಲ, ಲಕ್ಷ್ಮಿನೂ ಬರ್ತಾ ಇಲ್ಲ. ಅದೇ ಹೊಲ್ಟೋದ್ರು.
ಅದೇ ನಮ್ಮ ಹಂಗೆ ಹೇಳ್ತಾ ಇದೆಯಾ? ಹಾಂ, ಎತ್ತೋದ್ರ ಲಕ್ಷ್ಮೀ ಮಹೇಶ್ನ?
ನನ್ಗೇನು ತಿಳಿತಾ ಇಲ್ಲ ಅಣ್ಣ. ತೋಟದ ಹತ್ರಕ್ಕೆಲ್ಲ ಹೋಗ್ಬಿಟ್ಟು ಬನ್ನಿ, ಈ ಬೈಕ್ಲಿ ಮನೆಗಳ ಹತ್ರ ಎಲ್ಲ ನೋಡಿದ್ನಿ, ಎತ್ತೋದ್ರು ಅನ್ನೋದೇ ತಿಳಿತಾ ಇಲ್ಲ. ಅದೇನೋ ಏನ್ ಕತೆನೋ? ಹಾ, ಅವ್ರ ಚಿಕ್ಕಮ್ಮನ ಮನ್ಕೆನ ಕರ್ಕೊಂಡು ಹೋಗ್ಬಿಟ್ನೋ, ಇಲ್ಲ ಅವ್ನ ಯಾನೋ ಅವ್ನ ಜೊತೆಗಾರರು ಮಂಜುನು ಅಂತಿದ್ನೋ, ಅವನ್ಗೇನೋ ಮದ್ವೆಗಿದ್ವ ಮಾಡ್ಬಿಟ್ನೋ, ಏನು ತಿಳಿತಾನೆ ಇಲ್ಲ ನನಗ. ನೋಡೋಣ, ಈ ಕೆಲಸ ಕೊಡ್ತಾನೆ, ಏನ್ ಮಾಡೋದು?
ಅಯ್ಯೋ ಇವನ, ಹಾಂ, ಎಲ್ಲಿ ಕರ್ಕೊಂಡೋದ್ ನಾವು ಮಗುನ ಪಾಪ? ಅದು ಇವಾಗ ಕಷ್ಟ ನೊಂದು ಬಂದದೆ. ಅವ್ರ ಮನ್ಕೆನ ಕರ್ಕೊಂಡೋಗ್ಬಿಟ್ಟು ನಂಗೆ.
ಏನೋ ಅಣ್ಣ, ನಂಗೇನು ತಿಳಿತಾ ಇಲ್ಲ.
ಎಲ್ಕೋಗೋರಪ್ಪ, ಎಲ್ಕೋಗೋರೆ?
ಎಲ್ಕೋಗೋರಂತಾನೆ ಹೇಳು. ಹಾ, ಎಲ್ಕೋಗೋರೆ? ನೋಡೋಣ, ಈ ಕೆಲಸ ಕೊಡ್ತಾನಣ್ಣ. ಎಷ್ಟು ದಿಗ್ಲಿಕ್ಸ್ಬಿಟ್ಟು ಹೋಗೋಣ. ನನ್ನ ಮಾತು ಅನ್ನೋದು ಅವ್ನಿಗೆ ಇಡಿಸೋದೇ ಇಲ್ಲ. ಏನ್ ನನ್ನ ಮಾತು ಕೇಳೋದೇ ಇಲ್ಲ. ನನಗೆ ಬೇಜಾರಾಗ್ಬಿಟ್ಟೈತಣ್ಣ ಈ ನಡುವೆ. ಹೇಳಿದ ಮಾತೇ ಕೇಳಲ್ಲ.
ಎತ್ತು ಕರ್ಕೊಂಡೋದ್ ನೀವು ಹುಡುಗಿನ? ಹಾಂ, ಏನು ಮಾಡೋದು ಇವನ್ನ? ಆ ಮಂಜುನ ನಾನು ಯಾವೂರಮ್ಮ?
ಇದೇ ಊರಣ್ಣ. ಆ ಹುಡುಗನ್ಕ ಜಮೀನೆಲ್ಲ ಒಂದು ರೋಸ್ಟದೆ, ಎಲ್ಲ ಕೆಲ್ಸಕ್ಕೆ ಹೋಗ್ತಾನ ಆ ಹುಡುಗನು. ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾನೆ. ಇವಳೇನೋ ಆಚೆ ಕೆಲಸ ಮಾಡ್ತಾ ಇದ್ಲಂತೆ ಆ ಲಕ್ಷ್ಮಿ, ಅದನ್ನ ನೋಡ್ಬಿಟ್ಟು ಇವನ್ ಕೇಳವನೆ, ಇವನ್ ತಲೆ ಕೆಡ್ಸ್ಬಿಟ್ಟವನೆ. ಅದೇನೇನು ಹೇಳಿದ್ನ ಅದೇನೇನು ಕತ್ತಿನೋ. ಇವನು ಲಕ್ಷ್ಮಿನ ನಾನು ಮಂಜಿನ್ಕೆ ಮಾಡ್ಕೊಡ್ತೀನಿ ಮಂಜಿನ್ಕೆ ಮಾಡ್ಕೊಡ್ತೀನಿ ಅಂತ ಹಿಡಿದಿದ್ನು. ನಾನು ಬೈದ್ನಿ. ಆಮೇಕ ನೆನ್ನೆ ಕೃಷ್ಣ ಚಿಕ್ಕೋನು ಅವ್ರನ್ನ ಕರ್ಕೊಂಬಂದು ಇವನೇ ಹೋಗಿ ಹೇಳವನೆ ಎಲ್ಲ ಮಂಜುನು ಹಿಂಗೆ ಅವ್ರ ಮನೆಗೆ ಅವಳೆ ಆ ಹುಡುಗಿ ಅಂತ. ಆವಾಗ ನಾನು ಬೈದಿದ್ದಕ್ಕೆ ಸುಮ್ಮನೆ ಆಗೋನೆ. ಇವಾಗ ನೋಡು ಆವಾಗಿಂದ ಪತ್ತೆ ಇಲ್ಲ.
ಇನ್ನು ಅಷ್ಟೊತ್ತು ನೋಡೋಣ, ನೋಡ್ಬಿಟ್ಟು ಆ ಹುಡುಗಿಯವರು ಮನೆಗೆ ಹೋಗೋಣಮ್ಮ. ಅಲ್ಲಿಗೆ ಹೋದ್ರೆ ಏನೋ ತಿಳಿತದಲ್ಲ.
ಹ್ಞೂ, ಇನ್ನೇನು ಮಾಡೋದಣ್ಣ, ಹೋಗೋಣ ನಡಿ. ರಸದ್ ನೋಡಿ ಹೋಗೋಣ. ನಾನು ಆವಾಗಿಂದ ದಾರಿ ದಾರಿ ನೋಡ್ತಾ ಇದ್ದೀನಣ್ಣ, ನೋಡೋಣ ಎಂತ ಕೆಲಸ ಮಾಡ್ಬಿಟ್ಟವನ. ಎಲ್ಲರೂ ಚೆನ್ನಾಗವ್ರಣ?
ಹ್ಞೂ, ಎಲ್ಲರೂ ಚೆನ್ನಾಗವ್ರಮ್ಮ.
ಏನಣ್ಣ ತೋಟದಾಗ ಬೆಳೆ?
ಇನ್ನೂ ಏನೂ ಹಾಕಿಲ್ಲಮ್ಮ, ಕ್ಯಾರೆಟ್ ಇತ್ತಲ್ಲ, ಇವಾಗ ಇನ್ನೂ ಏನು ಬೆಳೆ ಹಾಕ್ಬೇಕು ಅನ್ನೋದು ತಿಳಿತಾ ಇಲ್ಲ. ನೀವು ಏನು ಹಾಕಿದ್ದೀರಮ್ಮ?
ಇಲ್ಲ, ನಾವು ಎಲ್ಲ ಒಂದಷ್ಟು ಮುಳ ಸೊಪ್ಪು ಅದು ಇದು ಮನೆಗೆ ಬೇಕಾದ್ರೆ ಹಾಕೊಂಡು ಇನ್ನೆಲ್ಲ ಕಂಬಳಿ ಗಿಡ ಹಾಕ್ಬಿಟ್ಟಿದ್ದೀರಿ, ಯಾರು ಮಾಡೋರು? ಅದಕ್ಕೆ ನಾವು ಒಬ್ಬನ ಒದ್ಲಾಡ್ಬೇಕು. ಇನ್ಮೇಲೆ ಏನೇನು ಹಾಕ್ಬೇಕು ಬೆಳೆಗಳು?
ನಿಮ್ಮ ಅತ್ತಿಗೆ ಬೊಂಬಡಿನಮ್ಮ, ಇವನು ಕಡೆ ಮದುವೆ ಇಲ್ಲೇ ಮನೆ ಮುಂದೆನೇ ಮಾಡಬೇಕು ಅಂತ ಬೊಂಬಡಿ.
ಯಾವ್ದೊಂದಕ್ಕೂ ಇವರಿಬ್ರು ಬರ್ತಾ ಇಲ್ಲಲ್ಲ. ಹಾ, ಏನ್ ಮಾಡಕ್ಕೂನ?
ಹ್ಞೂ, ಎತ್ತೋಗಿರ್ತಾರೆ ಆ ಬಟ್ಟೆಗಳು, ಆಮೇಲೆ ಕೈ ಒಡವೆಗಳು ಎಲ್ಲ ಏನೋ ನೋಡ್ದೇನಮ್ಮ? ಏನೋ ನೆತ್ಕೊಂಡು ಹೋಗೋರು ಏನೋ ನೋಡ್ದಾ?
ಇಲ್ಲ, ನಾನು ನೋಡಿಲ್ಲ.
ಅಯ್ಯೋ, ಒಂದ್ಸರಿ ಕಣ್ಣು ಹಾಯಿಸ್ಬೇಕು ತಾನೆ, ಹೋಗು ನೋಡೋಗು. ರಾಮ, ಯಾಕಪ್ಪ ಹಂಗಿದ್ಯಾ? ಜಿಜಿ ಬರ್ತದೇನಾ? ಬಾಯ್ ಬಾ.
ನಾನು ಹುಡುಗಿ ತಂದಿಕ್ಕಿದ್ದೆ ಸೀರೆ ಅವೆಲ್ಲ ಎತ್ಕೊಂಡೋಗೋರೆ, ಇವನೊಂದ್ ಜೊತೆ ಬಟ್ಟೆ ಎತ್ಕೊಂಡೋಗೋನೆ, ತಾಳಿ ಇಲ್ಲ ನಾವು ದುಡ್ಡು ಎತ್ಕೊಂಡೋಗೋರಣ.
ಅಲ್ಲ, ಆವಾಗಿಂದ ನೋಡ್ಕೊಳಕತ್ತಿರಲಿಲ್ಲ ನೀನು?
ನಾನು ಆ ಹುಡುಗಿಗಂತ ಹ್ಞೂ ಇದು ಬಟ್ಟೆಗಳು ಎಲ್ಲ ತಂದಿಕ್ಕಿದ್ನಣ್ಣ. ಆಮೇಲೆ ಅಮ್ಮಂದು ತಾಳಿ ನನಗೆ ಕೊಟ್ಟಿದ್ದಲ್ಲ ನೀನು, ಅದ್ರ ಜೊತೆಗೆ ನಾನು ಇನ್ನೊಂದು ಕಾಸೆಲ್ಲ ಹಾಕಿ ರೆಡಿ ಮಾಡಿ ಇಕ್ಕಿದ್ನಿ ಚೈನೆಲ್ಲನ್ನು, ಅದನ್ನು ಕಾಣಿಸ್ತಾ ಇಲ್ಲ. ಆಮೇಲೆ ಇವನ್ ಒಂದ್ ಜೊತೆ ಬಟ್ಟೆಗಳು ಕಾಣಿಸ್ತಾ ಇಲ್ಲ, ಇವೊಂದು ಚೈನು ಕಾಣಿಸ್ತಾ ಇಲ್ಲ ಅಣ್ಣ. ಯಾಕೋ ದಿಗ್ಲಾತದಣ್ಣ. ಇದೆಲ್ಲ ಎತ್ಕೊಂಡಾಗ ಅವ್ನು ಮುಂಜಿನ ಕೊಟ್ಬಿಟ್ಟು ಅವಳು ಕೊಟ್ಟು ಮದುವೆಗಿದ್ವಿ ಮಾಡ್ಬಿಟ್ಟವನ ಏನೋ.
ತೆರಿಗೆ ಏನು ಹುಚ್ಚು ನನ್ನ ಮಗನಮ್ಮ ಇವನು? ಇವ್ನಿಗೇನು ಬುದ್ಧಿ ಬೇಡ? ಹಾಂ, ಏನು ಮಾಡ್ಬೇಕು ಹೇಳಿ ಇಂಥವ್ರನ್ನ ಹಿಡ್ಕೊಂಡು ಸರಿಯಾಗಿ ಬಾರಿಸ್ಬೇಕು. ಬರಲಿ ತಡಿ ಅವನು, ಅದೇನು ಅನಾಹುತಗಳು ಮಾಡೋನು, ಅದೇನು ಕತೆನೋ. ಹಾಂ,
ಅಣ್ಣ ದುಡ್ಡು ಒಡವೆ ಬಟ್ಟೆಗೆ ಎತ್ಕೊಂಡು ಹೋಗುವಂಥದ್ದು ಏನನ ಇತ್ತು ಇವನ್ಕ? ಆ ಇವನ್ ಭವಿಷ್ಯಕ್ಕಿಂತ ಬೇರೆಯವ್ರ ಭವಿಷ್ಯನೇ ಹೆಚ್ಚಾಗೋಯ್ತಾ? ಅದೇನೋ ಕಲ್ಯಾಣಿ ಅನ್ನೋ ಹುಡುಗಿ ಇದ್ ಮಾಡ್ದಾಗಿಂದ ಇವನ್ಕ ಮದುವೆ ಮೇಲೆ ಜ್ಞಾನನೇ ಇಲ್ಲಣ್ಣ. ಹೆಂಗಂದ್ರೆ ಹಂಗೆ ಆಡ್ತಾನೆ.
ಎಲ್ಲರೂ ಒಂದೇ ಥರ ಇರಲ್ಲಮ್ಮ, ಒಂದೇ ಥರ ಇರಲ್ಲ. ಇವಾಗ ನಮ್ಮ ಕೈಯಾಗಿರೋ ಬೆಳಗು ಒಂದೇ ಥರವಾ? ಹಾಂ,
ಅಯ್ಯೋ ಅಳದೋನೆ, ಏನ್ ಮಾಡಿದ್ ನಾನು ಆ ಹುಡುಗಿನ?
ಅಯ್ಯಲ್ಲೇ ಯಾಕೋ?
ಲೇ ಮಹೇಶ, ಏನಾಯ್ತು ಲೇ? ಏನಕ್ಕ ನಿಂಗೆ ಇಷ್ಟ ಆತ್ರ? ಹಾ, ಯಾಕಮ್ಮ ಲಕ್ಷ್ಮಿ ನೀನೇನು ಹೇಳಕತ್ತರಿಲ್ಲ?
ಅಯ್ಯ ಭಗವಂತ, ಯಾಕಮ್ಮ? ಏ ಮಹೇಶ, ಯಾಕೋ ನಿಂಗೆ ಇಷ್ಟ ಹತ್ರ? ಹಾಂ,
ಏ ಹೋಗಪ್ಪ, ಲಕ್ಷ್ಮಿ ಅಳ್ತಾ ಇದ್ಲು, ನಮ್ಮ ಅಮ್ಮನ ಮಲ್ಕೊಂಡಿದ್ಲು. ಆಮೇಲೆ ಇವಳು ರೂಮಾಗ ಕುತ್ಕೊಂಡು ಅಳ್ತಾ ಇದ್ಲು. ಯಾಕ ಅಂತಂದೆ. ಹ್ಞೂ, ನಮ್ಮ ಚಿಕ್ಕಮ್ಮನವರು ನಾನು ಬಂದು ಕರ್ಕೊಂಡೋಗ್ಬಿಡ್ತಾರೆ, ನಂಗೆ ದಿಗ್ಲಾತದೆ ಅಂತಂದ್ಲು. ಅದಕ್ಕೆ ನಾನು ಕರ್ಕೊಂಡೋಗಿ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ನೆ. ಇನ್ನು ನಮ್ಮ ಅಮ್ಮನ ಕೇಳಿದ್ರೆ ಇಲ್ಲ ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು ಊಟಗಳು ಹಾಕ್ಸ್ಬೇಕು ಹಂಗೆ ಹಿಂಗೆ ಅಂತಾಳೆ. ಅದಕ್ಕೆ ಕಲ್ದಿರೋ ಹೋಗಿ ಅತ್ತ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ರು ಇಬ್ರು.
ಆಯ ಕರ್ಮನಪ್ಪ ನಿಂಗೊಂದು ಕರ್ಮ ಲೇನಂಕಲೇ. ಏ
ನಿಮ್ಮ ಅಮ್ಮನ ಅಲ್ಲಿ ನೋಡಿದ್ರೆ ಇದು ನಮ್ಮ ಮನೆಗೆ ಕಡೆ ಮದುವೆ, ಇಲ್ಲೇ ಮನೆ ಮುಂದೆ ಮಾಡಬೇಕು ಅಂತ ನಿಮ್ಮಮ್ಮನ ಅಲ್ಲಿ ಬಾಯ್ ಬಡ್ಕೊಂತಾವಳೆ. ನೀನು ನೋಡಿದ್ರೆ ಈ ಕೆಲಸ ಮಾಡಿದ್ಯಾ?
ಅಯ್ಯಲ್ಲ ಕಂಡು ಬಿಡಪ್ಪ. ಅಯ್ಯೋ ನಾನೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಆ ಮುಂಜಿನ ಗಿಂಜಿನ ಮದುವೆ ಮಾಡ್ಬಿಟ್ಟೇನೋ ಅಂತ ನಂಗೆ ದಿಗ್ಲೆತ್ಕೊಂಡ್ಬಿಟ್ಟಿತ್ತಮ್ಮ ಲಕ್ಷ್ಮಿ. ಇಲ್ಲ ಅತ್ತೆ, ನಾನು ಅಳ್ತಾ ಇದ್ದಿದ್ದಕ್ಕ ಇವರೇ ಧೈರ್ಯ ಹೇಳಿ ಕರ್ಕೊಂಡು ಹೋದ್ರು.
ಏನ್ ಬೇಜಾರು ಮಾಡ್ಕೊಂಬಿಟ್ರತ್ತೆ ಮವ, ನೀವು ಅಷ್ಟೇ.
ಇಲ್ಲ ಹೇಳಮ್ಮ, ಇಲ್ಲ ಇಲ್ಲ, ಹಂಗೇನಿಲ್ಲ, ಬೇಜಾರೇನು ಮಾಡ್ಕೊಳಲ್ಲ. ಆದರೂ ನೀವಿಬ್ರು ಏನೋ ಆತರ ಪಟ್ಬಿಟ್ರೇನೋ ಅನ್ಸ್ತದಮ್ಮ. ನಮ್ಮ ಮನೆಗೆ ಇದು ಕಡೆ ಮದುವೆ ಜೋರಾಗಿ ಮಾಡಬೇಕು ಅಂತ ನಾವು ಆಸೆ ಇಟ್ಕೊಂಡಿದ್ರಿ, ಯಾಕೆ ಇಷ್ಟ ಹತ್ರ ಬಿದ್ದಿದ್ದು ನೀವು? ಹಾಂ, ನಿಮ್ಮ ಅಮ್ಮನ ಬೈತಾಳೆ ಹೇಳ ನಿಂಗ, ಅಂಬುಜಿ ಬೈತಾಳೆ ನಿನ್ನ.
ಓ ಹಂಗ ಅಮ್ಮಂಗೆ ಜೋರಾಗಿ ಮದುವೆ ಮಾಡ್ಬೇಕಂದ್ರೆ ಇನ್ನೊಂದ್ ಕಿತ ಮಾಡ್ಕೊಂತೀನಿ ಬಿಡು ಅಲ್ಲೇ. ಹಾಂ ಬರ್ತೀನಿ, ಲಕ್ಷ್ಮೀನ್ ಕರ್ಕೊಂಡು ಮಾಡಿ ಅಂತ ಬಿಡು ಇನ್ನೊಂದ್ ಕಿತ ಮದುವೆ.
ಹ್ಞೂ, ಇನ್ನೊಂದ್ಕಿತ ಮಾಡು ಮದುವೆ, ಹೆಂಗೆ ಹೇಳ್ತಾನೆ ನೋಡಿ ಇವನು. ಅಯ್ಯ ನಿನ್ನ.
ನಾಗಮ್ಮ, ನಿಮ್ಮಿಬ್ಬರ ಹತ್ರ ಒಂದು ಆಸೆ ಐತೆ, ಹೇಳ್ಕೊಬೇಕು.
ಏನಮ್ಮ ಏನ ಸಂಕೋಚನೆ ಪಟ್ಕೊಂಬೇಡ ನೀನು, ಆಯ್ತಾ? ನಿನ್ನ ಆಸೆ ಏನಿದ್ರು ನಮ್ಮ ಹತ್ರ ಹೇಳ್ಕೊಬೇಕು.
ಒಂದೇ ಒಂದ್ಸರಿ ನಮ್ಮ ಚಿಕ್ಕಮ್ಮನವ್ರ ಮನೆ ಹತ್ರಕ್ಕೆ ಹೋಗಿ ಬರ್ಬೇಕು ನಾನು. ಅಯ್ಯೋ ಬೇಡಮ್ಮ, ಅವಳು ಬೋಲೆ ಇದು ನಂಗೆ ಕೊದ್ದಿಗ್ಲಾತದೆ ಕಳ್ಸಕ್ಕ.
ಹ್ಞೂ ಯಾಕೆ ದಿಗ್ಲು ಬೀಳೋದು, ನಾನಿಲ್ಲ. ಹಾಂ ಗೂಬಿಲ್ ಕಟ್ಟಿಸ್ಬಿಡ್ತೀನಿ ಅಷ್ಟೇ. ಇನ್ನ ಏನೋ ಮದುವೆ ಆಗದೆ ಆಸೆ ಬೀಳ್ತಾವಳೆ, ಹೋಗ್ ಬರ್ತೀರಿರುವ.
ಇಷ್ಟರಿಂದ ನಮ್ಮ ಚಿಕ್ಕಮ್ಮ ನೋಡಿದ್ರೆ ಏನೋ ಭಯ ಆಗ್ತಾಯಿತ್ತು, ಯಾಕೋ ಇವಾಗ ಧೈರ್ಯ ಬಂದಿರೋ ಥರ ಅನ್ಸ್ತೈತೆ ನನ್ನ ಮನ್ಸಿಗೆ. ಹೋಗಿ ಒಂದೇ ಒಂದ್ಸರಿ ಮಾತಾಡ್ಸ್ಕೊಂಬಂದ್ಬಿಡ್ತೀರಮ್ಮ?
ನಿನ್ನ ಆಸೆ ಯಾಕಮ್ಮ, ಹುಷಾರಾಗಿ ಹೋಗ್ಬಿಟ್ಟು ಬರ್ರಿ.
ಅಯ್ಯ ದಡ್ ನನ್ನ ಮಗನೇ, ನಾನು ಎಷ್ಟು ಆಸೆ ಇಟ್ಕೊಂಡಿದ್ನಲ್ವಾ, ಹಂಗ್ ಮದ್ವೆ ಮಾಡ್ಬೇಕು ಹಿಂಗ್ ಮದ್ವೆ ಮಾಡ್ಬೇಕಂತ ಎಂತ ಕೆಲಸ ಮಾಡ್ಬಿಟ್ಟೆ ನೀನು?
ಏ ಕಲ್ದಿರಿರೋ, ಇವಾಗ ನೀನೇನೋ ಊಟಕ್ಕೆ ಹಾಕ್ಸ್ಬೇಕಾ? ಹಾಂ ಸಾಯಂಕಾಲನೇ ಅಡ್ಗೆಲ್ಲ ಮಾಡು, ಊರಾಗ್ನವ್ರನ್ನೆಲ್ಲ ಕರ್ಕೊಂಬಂದು ಊಟಕ್ಕೆ ಹಾಕ್ಸೋಣ. ಈ ಅಮ್ಮಂದು ಒಂದ ಮದುವೆ ಆಯ್ತಲ್ಲಪ್ಪ ಅಂತ ಸಂತೋಷ ಬೀಳ್ತೀರಾ?
ಹೋಗ್ಲಿ ಬಿಡಪ್ಪ, ನೀವಿಬ್ಬರು ಸಂತೋಷವಾಗಿದ್ದೀರಾ, ನಮ್ ಕಷ್ಟ ಸಾಕು. ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ.
ಎಲ್ಲದಕ್ಕೂ ಆತ್ರ ಆತ್ರ ಆತ್ರ. ಮೂನರ್ಗ್ಲ ಹಂಗೆ ಇರ್ಲಿ, ಹೋಗ್ಬಿಟ್ ಬೋಗ್ರೆ.
ಊನರ್ಗ್ಲ ಹಂಗೆ ಇರ್ಲಿ, ನಾ ತೆಗ್ದು ಬಿಡುವತ್ತೀರಮ್ಮ.
ಬೇಡ ಬೇಡ, ಹೂವಿನಾರ್ಗ್ಲು ಹಾಕೊಂಡೆ ಹೋಗ್ರಿ, ಹೋಗ್ಬಿಟ್ಟು ಮಾತಾಡ್ಸ್ಕೊಂಡು ಬರ್ರಿ.
ಅಯ್ಯೋ ನಾನ್ ನೋಡು ಆರ್ತಿ ಮಾಡ್ದಿರಾ ನಿಮ್ಮಿಬ್ರು ನೋಡ್ಕೊಂಡು ನಿಂತಿದ್ದೀನಿ.
ಹ್ಞೂ ಹಂಗೆ ಇರು ಹಂಗೆ ಇರು ನೋಡ್ಕೊಂಡು. ಓಹೋ
<laughs> ಆತ್ರ ಆತ್ರ ಎಲ್ಲದಕ್ಕೂ ಆತ್ರ ಈ ನನ್ನ ಮಗನ್ಕ. ಇವಾಗ ಮದ್ವೆ ಜೋರಾಗಿ ಮಾಡಿದಿದ್ರೆ ಏನಾಗ್ಬಿಡ್ತಾ ಇತ್ತು ನಿಂಕ? ಏನಾಗ್ತಾಯ್ತು?
ಏ ಇನ್ನೊಂದ್ಸರಿ ಮಾಡ್ಕೊಂತೀನಿ, ನೀನು ಹೋಗಿ ಆರ್ತಿ ಎತ್ಕೊಂಬಗ್ವ.
ಲಕ್ಷ್ಮಮ್ಮ, ನಮ್ಮ ಮಹೇಶನ್ಕ ಅಷ್ಟು ಬುದ್ಧಿ ಕಮ್ಮಿ ನಮ್ಮ. ಏನೋ ಅವನೇನೋ ತಿಳಿದಿರ ತಪ್ಪು ಮಾಡಿದ್ರೆ ಸಹಿಸ್ಕೊಬೇಕಮ್ಮ.
<laughs> ಮವ, ಮಹೇಶ್ ಬುದ್ಧಿ ಇಲ್ಲ ಅಂತಂದ್ರೆ ಅಷ್ಟೇ, ಇನ್ನ ನಮ್ಗೆ ಬುದ್ಧಿ ಇಲ್ಲ ಅಷ್ಟೇ. ಯಾಕೆ ಬುದ್ಧಿ ಇಲ್ಲ ಮವ? ಚೆನ್ನಾಗಿ ಮಾತಾಡ್ತಾರಲ್ಲ. ಹಾ
ನೀವು ಗಂಡ ಹೆಂಡತಿ ಚೆನ್ನಾಗಿದ್ರೆ ಅಷ್ಟೇ ಸಾಕಮ್ಮ. ಲೇ, ನೀವು ಹೋಗಿ ಮನೆಗೆ ಹೋದ್ರೆ ನಿಮ್ಮ ಅಮ್ಮಂಗೆ ನಾನು ಏನು ಹೇಳ?
ಏ ಏನು ಹೇಳ್ಬೇಡ, ಕಲ್ದಿರಿರ ನೀನ. ಓ ಇವಾಗ ಮದುವೆ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಿ ನಾವು. ನಾನು ಲಕ್ಷ್ಮೀನ್ ಕರ್ಕೊಂಡ್ ಬರ್ತೀನಿ, ಅವಾಗ ಮಾತಾಡಿದ್ರೆ ಆಯ್ತು ಅಮ್ಮನ ಹತ್ರ.
ಏ ಏನು ಹೇಳಿಲ್ಲ ಅಂತಂದ್ರೆ ಅದಕ್ಕೂ ಜಗಳ ಮಾಡ್ತಾಳ ನಿಮ್ಮ ಅಮ್ಮನು.
ಹ್ಞೂ ಹೇಳ್ಬಿಡು, ಬರ್ತಾನೆ ಅವನ ಹತ್ರ ಮಾತಾಡ್ಕೊಂಡು ನೀನು, ನಂಗೇನು ತಿಳಿದು ಅಂತ ಹೇಳ್ಬಿಡು.
ಹ್ಞೂ ಸರಪ್ಪ ಆಯ್ತು. ಹ್ಞೂ ಚೆನ್ನಾಗತ್ತಮ್ಮ ಇಬ್ಬರಿಗೂ ಜೋಡಿ. <laughs> ಹೆಂಗೋ ನಿಮ್ಮ ಚಿಕ್ಕಮ್ಮನ ಮನೆಗೆ ಹೋಗ್ಬೇಕು ಅಂತ ಆಸೆ ಬೀಳ್ತಾ ಇದೆಯಾ?
ಹ್ಞೂ ಮವ, ಹೋಗ್ಬಿಟ್ಟು ಬರ್ತೀನಿ ಒಂದ್ಸರಿ.
ಹೋಗ್ಬಿಟ್ಟು ಬರ್ರಮ್ಮ, ಹೋಗ್ಬಿಟ್ಟು ಬರ್ರಿ.
ಮುಂದುವರಿಯುವುದು.